ಅಮೃತಸಾರ ಗುರುಗಳ ಕರುಣದಿಂದ ಪನಿತು ಪೇಳುವೆ ಪರಮ ಭಗವದ್ಭಕ್ತರಿದನಾದರದಿ ಕೇಳುವುದು. ಕಡು ಕರುಣೆ ನೀನೆಂದರಿದು ಹೇರುಡಲ ನಮಿಸುವೆ ನಿನ್ನಡಿಗೆ ಬೆಂಬಿಡದೆ ಪಾಲಿಸು ಪರಮ ಕರುಣ ಸಿಂಧು ಎಂದೆಂದು. ನಡುನಡುವೆ ಬರುತ್ತಿಪ್ಪ ವಿಘ್ನವ ತಡೆದು ಭಗವನ್ನಾಮ ಕೀರ್ತನೆ ನುಡಿದು ನುಡಿಸೆನ್ನಿಂದ ಪ್ರತಿ ದಿವಸದಲ್ಲಿ ಮರೆಯಲೇ. ನಾಡಿದ್ದು ಕೃಷ್ಣಾಷ್ಟಮಿ. ಪರಮಾತ್ಮ ಕೃಷ್ಣನ ಅವತಾರವನ್ನು ತೆಗೆದುಕೊಂಡು ಜಗತ್ತನ್ನೇ ಉದ್ಧಾರ ಮಾಡಿದ್ದಾನೆ. ವಸುದೇವ ದೇವಕಿಯರಲ್ಲಿ ಅವತಾರವನ್ನು ತೆಗೆದುಕೊಳ್ತಾನೆ. ಯಶೋದೆಯ ಮನೆಯಲ್ಲಿ ನಂದಗೋಕುಲದಲ್ಲಿ ಬೆಳೀತಾನೆ. ಅವನ ಲೀಲೆ ಹೇಗಿದೆ ನೋಡಿ. ಆ ಅದಕ್ಕೂ ಒಂದು ಇದಿರುತ್ತೆ. ಯಶೋ ವಸುದೇವ ದೇವಕಿಯಲ್ಲಿ ಜನ್ಮವನ್ನು ತೆಗೆದುಕೊಂಡು ಅಲ್ಲಿ ಬೆಳೀತಾ ಇದ್ದಾನೆ ಗೋಕುಲದಲ್ಲಿ. ಇದರ ಹಿಂದೇನು ಬಹಳಷ್ಟಿದೆ. ದುಷ್ಟರಾದ ರಾಕ್ಷಸರನ್ನು ಸಂಹಾರ ಮಾಡಿ ಶಿಷ್ಟರಾಗಿರುವಂಥವರನ್ನು ರಕ್ಷಣೆ ಮಾಡುವುದಕ್ಕೋಸ್ಕರ ಪರಮಾತ್ಮ ಹೇಳಿದ, ನಾನು ಅವತಾರ ತೆಗೆದುಕೊಳ್ಳುವುದೇ ಅದಕ್ಕೋಸ್ಕರ. ಧರ್ಮ ಸಂಸ್ಥಾರ್ಥ ಹೇಳ್ತಾನೆ, ಧರ್ಮ ಸಂಸ್ಥಾಪನೆಗೋಸ್ಕರ ಮತ್ತೆ ಮತ್ತೆ ನಾನು ಅವತಾರ ತೆಗೆದುಕೊಳ್ತೇನೆ. ದುಷ್ಟರ ಸಂಹಾರ ಮಾಡಿ ಧರ್ಮದ ಸ್ಥಾಪನೆಗೋಸ್ಕರ ಪರಮಾತ್ಮ ಅವತಾರ ತೆಗೆದುಕೊಳ್ತಾ ಇದ್ದಾನೆ. ಇಲ್ಲಿ ಪರಮಾತ್ಮ ಅಲ್ಲಿಯ ಜನ ವಸುದೇವ ದೇವಕಿಯರಲ್ಲಿ ಜನ್ಮ ತೆಗೆದುಕೊಂಡು ಆ ದುಷ್ಟನಾದ ಕಂಸ ಇದು ಮಾಡ್ತಾನೆ ಅಂತ ಹೇಳಿ ಹೋಗಿ ಅವರಿಗೆ ಮಗು ಹುಟ್ಟಿದ ತಕ್ಷಣ, ಯಾಕೆಂದರೆ ಅದಕ್ಕಿಂತ ಮೊದಲು ಹುಟ್ಟಿದ ಮಕ್ಕಳನ್ನೆಲ್ಲ ಇದು ಮಾಡಿದ್ದ ಅವನು. ಆಕೆಯ ಮ ಮ ಹೊಟ್ಟೆಯಲ್ಲಿ ಹುಟ್ಟುವ ಮಕ್ಕಳೇ ಕಂಸನ ಕೊಲ್ಲವರು ಅಂತ ಹೇಳಿ ಗೊತ್ತಾಗಿ ಹುಟ್ಟಿದಾಕ್ಷಣ ಅವ್ರ ಅವನ ಸೆರೆಮನೆಯಲ್ಲಿಟ್ಟು ಹುಟ್ಟಿದಾಕ್ಷಣ ಎಲ್ಲ ಇದು ಮಾಡ್ದ. ಅದಕ್ಕೆ ಈ ಕೃಷ್ಣ ಜನ್ಮ ಆಗುವಾಗ ಅವ್ರೇನು ಮಾಡ್ತಾರೆ ಅಂದರೆ, ಜನ್ಮ ಆದಾಕ್ಷಣ ಯಾರಿಗೂ ಗೊತ್ತಾಗದೆ ಹಂಗೆ ಹೋಗಿ ನಂದ ಯಶೋಧರ ಇಟ್ಟು ಬರ್ತಾರೆ, ಅಲ್ಲಿ ಬೆಳೀಲಿ ಅಂತ ಹೇಳಿ. ಬಾಲಲೀಲೆ ನೋಡುವ ಪುಣ್ಯ ನಂದ ಯಶೋದೆಯರು ಮಾಡಿದರು, ನಿನ್ನ ಬಾಲಲೀಲೆ ನೋಡಬೇಕು ಅಂತ ಹೇಳಿ. ಅವರಿಗೆ ತನ್ನ ಬಾಲಲೀಲೆಯನ್ನು ಪರಮಾತ್ಮ ತೋರಿಸಿದ್ದಾನೆ. ವಿಸ್ತಾರವಾಗಿ ಆಮೇಲೆ ಹೇಳ್ತೇನೆ. ಈಗ ಒಂದೆರಡು ಹಾಡು ಹೇಳ್ತಾ ಇದ್ದೇನೆ. ಗುಮ್ಮನ ಕರೆಯದಿರೇ ಅಮ್ಮ ನೀನು ಗುಮ್ಮನ ಕರೆಯದಿರೇ, ಸುಮ್ಮನೆ ಇದ್ದೆನು ಅಮ್ಮಿಯ ಬೇಡೇನು, ಮಮ್ಮುಣ್ಣುತ್ತೇನೆ ಅಮ್ಮ ಅಳುವುದಿಲ್ಲ, ಗುಮ್ಮನ ಕರೆಯದಿರೇ. ಹೆಣ್ಣುಗಳಿರುವಲ್ಲಿಗೆ ಹೋಗಿ ಅವರ ಕಣ್ಣು ಮುಚ್ಚುವುದಿಲ್ಲವೇ, ಚಿಣ್ಣರ ಬಡಿಯೇನು ಅಣ್ಣರ ಅಣ್ಣನ ಬೈಯೇನು, ಬೆಣ್ಣೆಯ ಬೇಡೇನು ಮಣ್ಣು ತಿನ್ನುವುದಿಲ್ಲ, ಗುಮ್ಮನ ಕರೆಯದಿರೇ. ಬಾವಿಗೆ ಹೋಗೆ ಕಾಣೆ ಅಮ್ಮ ನಾನು ಹಾವಿನೊಳಾಡೆ ಕಾಣೆನೇ, ಹಾವಿನ ಮಲೆಯೂಡೆ ಕರುಗಳ ಬಿಡೆ ನೋಡೆ, ದೇವರಂತೆ ಒಂದು ಠಾವಿಲಿ ಕೂಡುವೆ, ಗುಮ್ಮನ ಕರೆಯದಿರೆ. ಮಗನ ಮಾತನು ಕೇಳುತ್ತಾ ಗೋಪೀ ದೇವಿಯೋ ಮುಗುಳು ನಗೆಯ ನಗುತ್ತಾ, ಜಗದೊಡೆಯ ಶ್ರೀ ಪುರಂದರ ವಿಠಲನ ಬಿಗಿದಪ್ಪಿಕೊಂಡಳು ಮೋಹದಿಂದಾಗ, ಗುಮ್ಮನ ಕರೆಯದಿರೆ ಅಮ್ಮ ನೀನು ಗುಮ್ಮನ ಕರೆಯದಿರೆ. ಹಾಡಿ ಬಹಳ ದಿವಸ ಆಗಿರುತ್ತೆ, ರಾಗದಲ್ಲಿ ಹೆಚ್ಚು ಕಡಿಮೆ ಆಗಿರುತ್ತೆ. ಕೃಷ್ಣ ಬಾಲಕೃಷ್ಣನಾಗಿ ತನ್ನ ಬಾಲಲೀಲೆಯನ್ನು ತೋರಿಸ್ತಾ ಇದ್ದಾರೆ. ಯಶೋದೆ ಹೇಳ್ತಾನಮ್ಮ, ಅವಳು ಹೇಳ್ತಾಳೆ ನೋಡು, ಹಾಲು ಕುಡಿದೇ ಇದ್ದರೆ ಗುಮ್ಮನ ಕರಿತೀನಿ, ಸುಮ್ಮನೆ ಕುಡಿತೋ ಇಲ್ಲೋ ಅಂತ. ಆ ಕೃಷ್ಣ ಹೇಳ್ತಾನಮ್ಮ, ಗುಮ್ಮನ ಕರಿಬೇಡಮ್ಮ, ಸುಮ್ಮನೆ ಕೂತ್ಕೋತೀನಿ, ಹಾಲು ಕೊಡು ಹಾಲು ಕೊಡು ಅಂತೂ ಬೇಡೋದಿಲ್ಲ. ನೀ ಯಾವಾಗ ಊಟಕ್ಕೆ ಹಾಕ್ತೀನಿ ನೋಡು, ಮಮ್ಮಮ್ ಮಮ್ಮಮ್ ಅಂದರೆ ಅನ್ನ, ನೀನು ಮಮ್ಮಮ್ ಕೊಡ್ತೀಯಲ್ಲ ಆವಾಗ ನಾನು ಅಳದೆ ಹಠ ಮಾಡದೆ ಊಟ ಮಾಡ್ತೀನಮ್ಮ. ದಾಸರು ಆ ಪರಮಾತ್ಮನ ಬಾಲಲೀಲೆ ನಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಅಮ್ಮ ನೀ ಗುಮ್ಮನ ಕರಿಬೇಡ, ನಾನು ಸುಮ್ಮನೆ ಕೂತಿರ್ತೀನಿ, ಇಪ್ಪತ್ನಾಲ್ಕು ತಾಸು ಹಾಲು ಬೇಡ ಬೇಡೋದಿಲ್ಲ, ನೀ ಕೊಟ್ಟಾಗ ಮಮ್ಮ ಉಣ್ತೀನಿ, ಅಳೋದಿಲ್ಲ ಅಂತ ಹೇಳ್ತಾರೆ. ಆಮೇಲೆ ಏನು ಹೇಳ್ತಾರೆ, ಹೆಣ್ಣುಗಳು ಇರುವಲ್ಲಿಗೆ ಹೋಗಿ ಅವರ ಕಣ್ಣು ಮುಚ್ಚುವುದಿಲ್ಲವೇ.
ಎಲ್ಲಿದ್ದಿ?
ಸುಮ್ಮನೆ ಕೂರ್ತಿದ್ದಿಲ್ಲ ಕೃಷ್ಣ.
ಹಾಂ,
ಹೆಂಗಸರು ಎಲ್ಲಿದ್ದರು ಅಲ್ಲಿ ಹೋಗಿ ಅವ್ರ ಕಣ್ಣು ಮುಚ್ಚಿಬಿಡ್ತಿದ್ದ.
ಇಷ್ಟೊತ್ತು ತನಕ ಎಲ್ಲಿ ಹೋಗಿದ್ದಿ? ಹ್ಞೂ, ವಿದ್ಯಾಪೀಠದಾಗ ಎಲ್ಲಿ ಬರ್ತೀನಿ, ಇಲ್ಲಿ ಊಟ ಮಾಡ್ತೀನಿ ಅಂದೆ.
ಕಣ್ಣು ಮುಚ್ಚಿ ತನ್ನ ಗೆಳೆಯರಿಗೆ ಅವ್ರ ಮನೆಯಲ್ಲಿರೋ ಹಾಲು ಮೊಸರು ಎಲ್ಲ ತಕ್ಕೊಂಡು ಬಂದು ಓಡಿ ಹೋಗ್ರಿ ಅಂತ ಹೇಳ್ತಿದ್ದ.
ಹ್ಞೂ, ಸರಿ. ಹ್ಞೂ.
ಏ ಯಾರು ಕಣ್ಣು ಮುಚ್ಚಾರ ಯಾರು ಕಣ್ಣು ಮುಚ್ಚಾರ ಅಂತ ಆಮೇಲೆ ಕಣ್ಣು ತೆಗೆದ್ಬಿಟ್ಟಿದ್ರು. ನೋಡಿದರೆ ಮನೆಯಲ್ಲಿದ್ದ ಹಾಲು ಮೊಸರು ಏನೂ ಇರ್ತಿದ್ದಿಲ್ಲ. ಆವಾಗ ಅವರು ಬಂದು, ನೋಡಮ್ಮ ಇಷ್ಟೆಲ್ಲ ಗಲಾಟೆ ನಡೀತಿದೆ ಅಂತ ಹೇಳಿದಾಗ ಯಶೋಧ ಹೇಳಿರ್ತಾಳೆ, ಗುಮ್ಮನ ಕರಿತೀನಿ, ನಿನಗೆ ಅವನ ಕೈಯಾಗ ಕೊಟ್ಟು ಬಿಡ್ತೀನಿ ಅಂತ ಹೇಳಿದಾಗ ಕೃಷ್ಣ ಹೇಳ್ತಾ ಇದ್ದಾನಮ್ಮ, ಹೆಂಗಸ್ರಿಂತಲ್ಲಿ ಹೋಗಂಗಿಲ್ಲ, ಅವ್ರ ಕಣ್ಣು ಮುಚ್ಚಂಗಿಲ್ಲಮ್ಮ, ನಾನು ಕಣ್ಣು ಮುಚ್ಚಿ ಅವ್ರ ಜೊತೆಗೆ ಆಡಂಗಿಲ್ಲಮ್ಮ. ಚಿಣ್ಣರ ಬಡಿಯೇನು ನೋಡ್ರಿ, ಅಷ್ಟು ಸುಂದರವಾಗಿ ಹೇಳ್ತಾರೆ. ಶ್ರೀಕೃಷ್ಣ ಏನು ಮಾಡ್ತಾ ಇದ್ದ ಅಂದರೆ ಬಾಲಕೃಷ್ಣನೇ ಬಾಲಲೀಲೆಯನ್ನೇ ತೋರಿಸ್ತಾ ಇದ್ದಾನೆ. ಅವನ ಮಾತು ಕೇಳದೇ ಇದ್ದರೆ, ಅವನು ಹೇಳ್ದಂಗೆ ಕೇಳದೇ ಇದ್ದರೆ ಆ ಹುಡುಗರಿಗೆ ಏಯ್ ನನ್ನ ಮಾತು ಕೇಳು ಅಂಥೇಳಿ ಅವ್ರಿಗೆ ಬಡಿತಾ ಇದ್ದ. ಬಾಲರ ಇವನು ಬಲರಾಮ ಅಣ್ಣ, ಅಣ್ಣನಿಗೆ ಮರ್ಯಾದೆ ಕೊಡಬೇಕು, ಬೈಬಾರ್ದು. ಆದರೂ ಬಲರಾಮ ಇವನ ಮಾತು ಕೇಳದೆ ಆದರೆ ಅಣ್ಣಗೆ ಬೈತಾ ಇದ್ದ. ಅದಕ್ಕೆ ಹೇಳ್ತಾ ಇದ್ದಾನಮ್ಮ, ಅಣ್ಣಂಗೆ ಭಯಂಗಿಲ್ಲಮ್ಮ ನಾನು, ಅಮ್ಮ ಇನ್ನೆಂದೂ ಬೆಣ್ಣೆ ಕೇಳಂಗಿಲ್ಲ ನಾನು, ನೀ ಕೊಟ್ಟಾಗ ಮಮ್ಮ ಮುಂದ್ಬಿಡ್ತೀನಮ್ಮ. ಆ ಚಿತ್ರವನ್ನು ನಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಮಣ್ಣು ತಿನ್ನುವುದಿಲ್ಲ, ಮಣ್ಣು ತಿಂದ್ಬಿಡ್ತಿದ್ದ. ಅಮ್ಮ ಮಣ್ಣು ತಿನ್ನಂಗಿಲ್ಲಮ್ಮ. ನೋಡ್ರಿ ಅವನ ಲೀಲೆ ಹೇಗಿದೆ.
ಮಣ್ಣು ತಿನ್ನಂಗಿಲ್ಲ ಅಂತ ಹೇಳಿರ್ತಾನೆ. ಎಲ್ಲಿ ಬಾಯಿ ತೆಗಿಯೋದ ತಕ್ಷಣ ಯಶೋದೆಗೆ ಇಡೀ ಬ್ರಹ್ಮಾಂಡ ತೋರಿಸ್ಬಿಡ್ತಾಳೆ. ಅವಳು ಗಾಬರಿಯಾಗಿ ನಡುಗ್ಲಿಕ್ಕೆ ಶುರು ಮಾಡ್ತಾಳೆ. ಆಗ ಮತ್ತೆ ತನ್ನ ಬಾ ಬಾಲರೂಪವನ್ನು ತೋರಿಸಿ, ಅಮ್ಮ ತಿನ್ನಂಗಿಲ್ಲಮ್ಮ ಮಣ್ಣು, ನೀ ಮಮ್ಮ ನೀ ಯಾವಾಗ ಮಮ್ಮಂಗೆ ಕೊಡ್ತೀನಿ ನೋಡು, ಆವಾಗ ನಾವು ಊಟ ಮಾಡಿಬಿಡ್ತೀನಮ್ಮ ಅಂಥೇಳಿ ಹೇಳ್ತಾ ಇದ್ದಾರೆ. ಚಿ ಚಿತ್ರವನ್ನೇ ಬಾಲಲೀಲೆಯ ಚಿತ್ರವನ್ನು ನಮ್ಮ ಕಣ್ಮುಂದೆ ಇಡ್ತಾ ಇದ್ದ. ಬಾವಿಗೆ ಹೋಗೇ ಕಾಣೆ ಅಮ್ಮ ನಾನು. ಸಣ್ಣ ಹುಡುಗ ಪಾಪ ಯಶೋದೆಗೆ ಹೆಂಗಾಗಿರ್ಬೇಕು ಕೇಳಿ, ದೇವ್ ದೇವರು ಅಂತ ಗೊತ್ತಿಲ್ಲ ಅವಳಿಗೆ. ಬಾವಿಗೆ ಹೋಗ್ಬಿಡ್ತಿದ್ದ. ಯಾವ ತಾಯಿಗಾದರೂ ಮಗು ಬಾವಿಗೆ ಹೋದರೆ ಅಂಜಿಕೆ ಬರ್ತದೆ, ಎಲ್ಲಿ ಬೀಳ್ತದೋ ಏನಾಗ್ತದೋ ಹೆಂಗೆ ಮಾಡಬೇಕು ಅಂತ ಹೇಳಿ. ಇದೇನು ಮಾಡ್ತಿತ್ತು ಕೃಷ್ಣ, ಬಾವಿಗೆ ಹೋಗ್ಬೇಕು, ಅದರಲ್ಲಿ ಏನಾದ್ರು ಎಸೆಯೋದು ಇದು ಮಾಡೋದು, ಜಿಗಜಿ ಎದ್ದು ಬರೋಷ್ಟು ಅವನಿಗೆ ಸಾಕ್ಷಾತ್ ಪರಮಾತ್ಮನೇ. ಅಮ್ಮ ಖಂಡಿತ ಬಾವಿಗೆ ಹೋಗಂಗಿಲ್ಲಮ್ಮ, ಹಾವಿನೊಳಾಡೆ ಕಾಣೆ, ಹಾವಿನ ಜೊತೆಗೆ ಆಡಂಗಿಲ್ಲಮ್ಮ, ಹಾವಿನ ಜೊತೆಗೆ ಆಡ್ತಿರ್ತಾನೆ. ಆ ಹಾವು ಹೆಡೆ ತೊಗೊಂಬಂದ ಯಾವ ತಾಯಿಗಾದರೂ ಸೇ ಇದಾಗಂಗಿಲ್ಲ, ಯಾವ ತಾಯಿಗಾದರೂ ಅಂಜಿಕೆ ಬರ್ತದೆ. ಆ ಯಶೋದೆ ಹಿಂಗ್ಯಾಕಿದ್ಯೋ ಕೃಷ್ಣ, ಹಿಂಗೆ ಮಾಡಿದ್ ನೋಡಿ ನಾ ಗುಮ್ಮನ ಕರೆದು ಬಿಡ್ತೀನಿ, ಅವ್ನ ಕೈಯಾಗ ಕೊಟ್ಬಿಡ್ತೀನಿ ನಿನ್ನ ಅಂತ ಹೇಳಿದಾಗ, ಇಲ್ಲಮ್ಮ ಹಾವಿನ ಜೊತೆಗೆ ಆಡಂಗಿಲ್ಲ ನಾನು, ಬಾವಿಗೆ ಹೋಗಂಗಿಲ್ಲ. ಹಾವಿನ ಮೊಲೆಯೂಡೆ, ಹಸುಗಳನ್ನ ಹಸು ಹಾಲು ಕರಿಬೇಕು ಅಂತಿರ್ತಾರೆ. ಇವನು ಹೋಗಿ ಏನು ಮಾಡ್ತಾನೆ ಅಂತಂದ್ರೆ ಆ ಕರುಗಳು ಮೊದಲು ಕರುಗೆ ಬಿಡ್ತಾರೆ ಹಾಲು ಕುಡಿಲಿಕ್ಕೆ, ಆಮೇಲೆ ಹೋಗಿ ಆಮೇಲೆ ಹಲ್ ಹಾಲು ಕರೀತಾರೆ. ಇವನು ತಾನೇ ಹೋಗಿ ಆ ಹಾಲು ಕುಡಿದು ಬಿಡ್ತಿದ್ದ.
ಹಾಲೇ ಬರ್ತಿದ್ದಿಲ್ಲ. ಅವಳೇನು ಮಾಡ್ತಿದ್ಲು, ಏನು ಮಾಡಿದ್ರಿ ಹಾಲು ಹಾಲೇ ತಂದಿಲ್ಲಲ್ಲ, ಏನು ಮಾಡಿದ್ರು, ನೀವೇ ತೊಗೊಂಡ್ರೇನು, ನಿಮ್ಮ ಮನೆಗೆ ತೊಗೊಂಡು ಹೋದ್ರೇನು, ನೀವೇ ಕುಡಿದ್ರೇನು ಅಂತ ಕೇಳ್ತಿರ್ತಾರೆ. ಇಲ್ಲಮ್ಮ, ನಿನ್ನ ಮಗ ಕುಡ್ದ. ಆ ಸಣ್ಣ ಕೂಸು ಏನು ಕುಡಿತದ ಹಾಲು? ನಿಜವಾಗ್ಲೂ ಅಮ್ಮ ನಿನ್ನ ಮಗನೇ ಕುಡ್ದಿದ್ದಾನೆ ಅಂತ ಹೇಳಿ. ಆವಾಗ ಇವಳು ಯಶೋದೆ ಹೋಗಿ, ಏ ಹಾಲು ಕುಡ್ದೇನೋ ಅಂತ ಹೇಳಿ. ಇಲ್ಲಮ್ಮ ಹಾಲು ಕುಡ್ದಿಲ್ಲ ಅಂತ. ನಿಜ ಹೇಳು, ಎಲ್ಲರೂ ಹೇಳಕತ್ತಾರ ಅವ್ರ ಮನೆಯವರು, ಆಕಳದೊಳಗೆ ಹಾಲೇ ಇಲ್ಲಂತ, ನೀನೇ ಕುಡಿದ್ಬಿಟ್ಟಿದ್ದೆ ಅಂತ. ಮೊದಲೇನು ಹೇಳ್ತಾನೆ, ಅವರೆಲ್ಲ ಸುಳ್ಳು ಹೇಳಿಕತ್ತಾರಮ್ಮ, ನಾನು ಇಷ್ಟು ಪುಟ್ಟ ಕೂಸಿದ್ದೀನಿ, ಹಾಲು ಏನು ಕುಡಿತೀನಿ, ಇಷ್ಟು ಮಂದಿ ಮನೆಯ ಹಾಲು ಕೊಡ್ಲಿಕ್ಕೆ ಆಗ್ತದೆ ನನಗೆ ಅಂಥೇಳಿ ಹೇಳ್ತಾರೆ. ಅಂದರೆ ಒಂದು ಹಾಡಿನಲ್ಲಿ ಆ ಕೃಷ್ಣನ ಬಾಲಲೀಲೆಯನ್ನು ತೋರಿಸ್ತಾ ಇದ್ದಾರೆ. ಹಾಲು ಕುಡಿಯೋಂಗಿಲ್ಲಮ್ಮ, ಆ ಕರುಗಳನ್ನ ಇವನೇನು ಮಾಡ್ತಾ ಇರ್ತ, ಹಾಲು ಕುಡಿದು ಎಲ್ಲ ಕರುಗಳನ್ನ ಹಸು ಹತ್ರ ಬಿಟ್ಬಿಡ್ತಿದ್ದ. ಅವು ಕರುಗಳೆಲ್ಲ ಹಾಲು ಕುಡಿದು ಬಿಡ್ತಿತ್ತು. ಆಮೇಲೆ ಬಂದು ನೋಡಿದ್ರೆ ಹಾಲು ಕರೆದ್ರೆ ಒಂದು ಹನಿ ಹಾಲು ಸಿಗ್ತಿರ್ಲಿಲ್ಲ ಅವ್ರಿಗೆ. ಎಲ್ಲರೂ ಬಂದು ಯಶೋದೆಗೆ, ನಿನ್ನ ಮಗ ನೋಡಿ ಹಿಂಗೆ ಮಾಡ್ಯಾನ, ತಾನು ಹಾಲು ಕುಡ್ದಾನ, ಎಲ್ಲರಿಗೂ ಕೊಟ್ಬಿಟ್ಟಾನ, ನಮಗೆ ಹಾಲೇ ಇಲ್ಲ, ಈಗ ಏನು ಮಾಡ್ಬೇಕು ನಾವು ಅಂತ ಕೇಳ್ದ. ಇದಕ್ಕೆ ಸಣ್ಣ ಕೂಸು ಅಂಥೇಳಿ ಗುಮ್ಮನ ಕರೆದು ನಿನ್ಗೆ ಚಂದ ಹೊಡಿತೀನಿ ನೋಡು ಅಂತಂದಾಗ, ಇಲ್ಲಮ್ಮ ಇನ್ನು ಮುಂದೆ ಹಂಗೆ ಮಾಡೋದಿಲ್ಲ, ಗುಮ್ಮನ ಕರಿಬೇಡಮ್ಮ, ಸುಮ್ಮನೆ ಕೂತಿರ್ತೀನಿ, ನೀ ಕೊಟ್ಟಾಗ ಹಾಲು ಕುಡಿತೀನಿ, ಮಮ್ಮಮ್ಮ ಮಾಡ್ತೀನಿ, ಅಳಂಗಿಲ್ಲಮ್ಮ ಇನ್ಮೇಲೆ. ಅಂದರೆ ದಾಸರು, ಪುರಂದಾಸರು ಆ ಪುಟ್ಟ ಕೃಷ್ಣನ ಲೀಲೆಯನ್ನು ತೋರಿಸುವ ನಮ್ಮ ಕಣ್ಣೆದುರಿಗೆ ಚಿತ್ರವನ್ನು ತಂದಿಡ್ತಾ ಇದ್ದಾರೆ. ಸಣ್ಣ ಮಗು ಬಾವಿಗೆ ಹೋದರೆ ತಾಯಿಗೆ ಹೆದರಿಕೆ ಆಗೋದಿಲ್ಲೇನು? ಆಕೆಗೇನು ಗೊತ್ತಿವ ಪರಮಾತ್ಮ ಅಂತ ಹೇಳಿ ಬಾವಿಗೆ ಹೋಗಂಗಿಲ್ಲಮ್ಮ ಹೇಳ್ತಾರೆ. ಹಾವಿನ ಜೊತೆಗೆ ಆಡೋದಿಲ್ಲ. ಯಾವ ತಾಯಿಗಾದ್ರೂ ಸಿಟ್ಟು ತ್ರಾಸ ಅಂಜಿಕೆ ಬರಂಗಿಲ್ಲ. ಒಂದು ಸಣ್ಣ ಕೂಸು ಹೋಗಿ ಹಾವಿನ ಜೊತೆಗೆ ಆಡಿದ್ರೆ ಎಲ್ಲರ ಕೂಸಿಗೆ ಕಚ್ಚಿತ್ತು ಅಂಥೇಳಿ ಪಾಪ ಯಶೋದೇನು ಇದು ಮಾಡಿದಾಗ, ಅವನು ಹಿಡಿದು ಇದು ಮಾಡಿದಾಗ, ಇನ್ನಮ್ಮ ಬಾವಿಗೆ ಹೋಗಂಗಿಲ್ಲ, ಹಾವಿನ ಜೊತೆಗೆ ಆಡಂಗಿಲ್ಲ, ಹಾಲು ಕುಡಿಯೋಂಗಿಲ್ಲ ಹಸುಗಳ ಹತ್ರ ಹೋಗಿ ನಾನೇ. ಆಮೇಲೆ ಏನು ಮಾಡ್ತೀನಿ, ನಾ ಹಾಲು ಕುಡಿದು ಕರುಗಳನ್ನೆಲ್ಲ ಬಿಟ್ಬಿಡ್ತಿದ್ದೆ, ಯಾರಿಗೂ ಹಾಲೇ ಸಿಗ್ತಿದ್ದಿಲ್ಲ. ಇನ್ಮೇಲೆ ಹಾಗೆಲ್ಲ ಮಾಡೋಂಗಿಲ್ಲಮ್ಮ, ಸುಮ್ಮನೆ ದೇವ್ರ ಮನ್ಯಾಗ ಹೆಂಗೆ ದೇವ್ರು ಕೂತಿರ್ತಾನೆ ನೋಡು ಒಂದು ಕಡೆ, ಹಂಗೆ ನಾನು ಒಂದೇ ಕಡೆ ಕೂತ್ಕೊಳ್ತೀನಮ್ಮ. ಎಷ್ಟು ಸುಂದರವಾಗಿ ದಾಸರು ಆ ಚಿತ್ರವನ್ನು ನಮ್ಮ ಕಣ್ಮುಂದಿಡ್ತಾ ಇದ್ದಾರೆ. ಸುಮ್ಮನೆ ಒಂದು ಕಡೆ ಕೂಡ್ತೀನಮ್ಮ, ಏನು ಮಾಡ ಗುಮ್ಮನ್ ಕರಿಬೇಡಮ್ಮ, ಅಂಜಿಸ್ಬೇಡಮ್ಮ, ನಂಗೆ ಅಂಜಿಕೆ ಬರ್ಲಿಕ್ಕತ್ತದ. ಮಗನ ಮಾತನ್ನು ಕೇಳುತ್ತ ಗೋಪಿ ದೇವಿಯು ಮುಗುಳು ನಗೆಯ ನಗುತ್ತ. ಆ ಪುಟ್ಟ ಕೃಷ್ಣ ಆ ಲೀಲೆಯನ್ನು ತೋರಿಸೋದು ನೋಡಿ, ಆ ಮಾಡೋದನ್ನು ನೋಡಿ ಅವಳಿಗೆ ಇದು ಸಿಟ್ಟು ಹೋಯಿತು, ಮುಗುಳು ನಗೆ ಬಂದಿದೆ. ಜಗತ್ತಿಗೆ ಸ್ವಾಮಿಯಾಗಿರುವಂತಹ ಬಾಲರೂಪಿನಲ್ಲಿ ಬಂದಿರುವಂತಹ ಆ ಪುಟ್ಟ ಕೃಷ್ಣನನ್ನ ಮೋಹದಿಂದ ಬಿಗಿದಪ್ಪಿಕೊಂಡಳು ಅಂತ ಹೇಳ್ತಾರೆ. ಸಣ್ಣ ಮಗುವಿಗೆ ಎಲ್ಲ ತಾಯಂದರು ಹೀಗೆ ಇರ್ತಾರೆ, ಹಠ ಮಾಡಿದಾಗ ಬೈತಾರೆ, ಅದು ಅಳ್ಳಿಕ್ಕೆ ಶುರು ಮಾಡಿದ ತಕ್ಷಣ ಮತ್ತೆ ಅದನ್ನ ಎತ್ಕೊಂಡು ಸಮಾಧಾನ ಮಾಡಿ, ಇಲ್ಲ ಇನ್ನೊಮ್ಮೆ ಹಂಗೆ ಮಾಡಬೇಡ ಹಂಗೆ ಮಾಡಬೇಡ ಅಂತ ಹೇಳ್ತಾರಲ್ಲ, ಅದನ್ನೇ ಇಲ್ಲೇ ಹೇಳ್ತಾ ಇದ್ದಾರೆ ದಾಸರು, ತೋರಿಸ್ತಾ ಇದ್ದಾರೆ. ಆ ಪುಟ್ಟ ಬಾಲಕೃಷ್ಣನ ಲೀಲೆಯನ್ನು ಎಷ್ಟು ಸುಂದರವಾಗಿ ಹೇಳ್ತಾರೆ. ಇನ್ನೊಂದು ಹಾಡಿದೆ. ಬಾಗಿಲಿಂದಾಚೆಗೆ ಪೋಗದಿರಲು ರಂಗ, ಸುರಮುನಿಗಳು ತಮ್ಮ ಹೃದಯ ಗೌಹರದಲ್ಲಿ ಪರಮಾತ್ಮನ ಕಾಣದರಸುವರು. ದೊರಕದ ವಸ್ತು ದೊರಕೀತು ತಮಗೆಂದು ಬೇಗ ಹರುಷದಿಂದಲೇ ನಿನ್ನ ಕರೆದೆತ್ತಿ ಕೊಂಬರು ಪೊಗದಿರಲು ರಂಗ. ಅಗಣಿತ ಗುಣ ನಿನ್ನ ಜಗದ ನಾರಿಯರೆಲ್ಲ ಹಗೆಯಾಗಿ ನೋಡುವರು ಗೋಪಾಲನೇ. ಮಗುಗಳ ಮಾಣಿಕ್ಯ ತಗಲೀತು ಕರಕೆಂದು ಬೆಗದಿಂದಲೇ ಬಂದು ಬೆಗೆದಪ್ಪಿ ಕೊಂಬರು ಪೊಗದಿರಲೋ ರಂಗ.
ದಿಟ್ಟ ನಾರಿಯರೆಲ್ಲ ಇಷ್ಟವ ಸಲ್ಲಿಸೆಂದು ಅಟ್ಟಟ್ಟಿ ಬೆನ್ ಹಿಂದೆ ತಿರುಗುವರು. ಸೃಷ್ಟಿಶ ಪುರಂದರ ವಿಠಲರಾಯನೇ ಇಷ್ಟಿಷ್ಟು ಬೆಣ್ಣೆಯ ಕೊಟ್ಟೆನೋ ರಂಗಯ್ಯ ಹೋಗದಿರಲೋ ರಂಗ. ಬಾಗಿಲಿಂದಾಚೆಗೆ ಹೋಗದಿರಲೋ ರಂಗ. ಭಾಗವತರು ಕಂಡರ ನಿನ್ನೆ ಎತ್ತಿಕೊಂಡೊಯ್ವರು. ಅಪ್ಪ ಕೃಷ್ಣ, ಬಾಗಿಲಿಂದ ಹೊರಗೆ ಹೋಗಬೇಡ, ಮನೆಯೊಳಗೆ ಕೂತಿರು. ಬಾಗಿಲು ಹೊರಗೆ ಹೋಗಬೇಡ ಅಂದ್ರೆ ಮನೆಯಲ್ಲೇ ಕೂತಿರು, ಎಲ್ಲೂ ಹೋಗಬೇಡ. ಭಾಗವತರು, ಭಗವದ್ ಭಕ್ತರು ನಿನ್ನ ಕಂಡ್ರೆ ಎತ್ಕೊಂಡು ಓಡ್ ಹೋಗ್ಬಿಡ್ತಾರವ್ರು. ಸುಮ್ಮನೆ ಮನೆಗೆ ಕೂಡು, ಎಲ್ಲೂ ಹೋಗಬೇಡ. ಇನ್ನು ಸುರಮುನಿಗಳು, ದೇವತೆಗಳು, ಮುನಿಗಳು ತಮ್ಮ ಹೃದಯ ಮಂದಿರದಲ್ಲಿ ಧ್ಯಾನ ಮಾಡ್ತಾ ತಪಸ್ಸು ಮಾಡ್ತಾ ಆ ಪರಮಾತ್ಮನ ಕಾಣದೆ ಎಲ್ಲಿದ್ದಾನೆ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇರ್ತಾರೆ. ದೊರಕದ ವಸ್ತು ಇಂದು ದೊರಕೀತು ತಮಗೆಂದು ಯಾವ ಪರಮಾತ್ಮನನ್ನು ಹುಡುಕ್ತಾ ಇದ್ದೇವೋ ಆ ಪರಮಾತ್ಮ ಸಿಕ್ಕಿದ ಅಂತ ಹೇಳಿ ಓಡಿ ಬಂದು ಸಂತೋಷದಿಂದ ಹರುಷದಿಂದ ನಿನ್ನ ಎತ್ಕೊಂಡು ಹೋಗ್ಬಿಡ್ತಾರೆ. ಅದಕ್ಕೆ ಹೋಗ್ಬೇಡಪ್ಪ, ಮನೆ ಬಿಟ್ಟು ಎಲ್ಲೂ ಹೋಗಬೇಡೋ ಕೃಷ್ಣ, ಮನೆಯೊಳಗೇ ಇರಪ್ಪ ಅಂತ ಹೇಳಿ ಹೇಳ್ತಾರೆ. ಅಗಣಿತ ಅಗಣಿತ ಗುಣ ನಿನ್ನ ಜಗದ ನಾರಿಯರೆಲ್ಲ ಹಗೆಯಾಗಿ ನೋಡುವರೋ ಗೋಪಾಲನೇ. ಮಗುಗಳ ಮಾಣಿಕ್ಯ ತಗಲೀತು ಕರಗೆನ್ ಕರಕೆಂದು ಬೆಗದಿಂದಲೇ ಬಂದು ಬೆಗಿದಪ್ಪೆ ಕೊಂಬರು. ಹೋಗ್ಬೇಡಪ್ಪ, ಹೊರಗೆಲ್ಲೂ ಹೋಗ್ಬೇಡಮ್ಮ ಅಂತ ಬಂದು ನೀನು ನೋಡಿದ ತಕ್ಷಣ ಎತ್ಕೊಂಡ್ಬಿಡ್ತಾರೆ. ಎತ್ಕೊಂಡು ನಿನಗೆ ಮುದ್ದು ಮಾಡಿ ಇದು ಮಾಡ್ತಾರೆ, ಬಿಗಿ ದಪ್ಕೋತಾರೆ. ಮತ್ತು ನಾನು ಹಿಂಗೆ ಬಂದ ಮ್ಯಾಲೆ ದೃಷ್ಟಿ ತೆಗಿಬೇಕಾಗ್ತದೆ. ಅದಕ್ಕೆ ಬೇಡಪ್ಪ, ಎಲ್ಲೂ ಹೋಗಬೇಡ ಕೃಷ್ಣ, ಇಲ್ಲೇ ಆಡಪ್ಪ, ಮನೆಯೊಳಗೆ ಆಡು ರಾಜ.
ದಿಟ್ಟ ನಾರಿಯರೆಲ್ಲ ಇಷ್ಟವ ಸಲ್ಲಿಸೆಂದು ಅಟ್ಟಟ್ಟೆ ಬೆನ್ಹಿಂದೆ ತಿರುಗುವರು. ಸೃಷ್ಟೇಶ ಪುರಂದರ ವಿಠಲರಾಯನೇ ಇಷ್ಟಿಷ್ಟು ಬೆಣ್ಣೆಯ ಕೊಟ್ಟೆನೋ ರಂಗಯ್ಯ ಪೊಗದಿರೆಲೋ ರಂಗ ಬಾಗಿಲಿಂದಾಚೆಗೆ ಹೇಳ್ತಾಳೆ ಯಶೋದೆ. ನೋಡಪ್ಪ, ಹೆಂಗಸರು ಮಹಾ ಇದ್ದಾರೆ, ದಿಟ್ಟ ನಾರಿಯರು, ತಮ್ಮ ಇಷ್ಟ ಸಲ್ಲಿಸು ಅಂತ ಹೇಳಿ ನೀನು ಬೆನ್ನ ಹಿಂದೆ ತಿರುಗ್ತಾರೆ, ಅಟ್ಟಟ್ಟೆ ಬೆನ್ನ ಹಿಂದೆ ತಿರುಗ್ತಾರೆ. ಏ ಕೃಷ್ಣ ಏ ಕೃಷ್ಣ ಅಂತ ಹೇಳಿ ನಿನ್ನ ಬೆನ್ನಿಂದೆ ತಿರುಗ್ತಾರೆ. ಆದ್ದರಿಂದ ಕೃಷ್ಣ ಹೋಗ್ಬೇಡಪ್ಪ, ಎಲ್ಲೂ ಹೊರಗೆ ಹೋಗ್ಬೇಡಪ್ಪ, ಬಾಗಿಲು ಬಿಟ್ಟು ಎಲ್ಲೂ ಹೊರಗೆ ಹೋಗ್ಬೇಡ, ಮನೆಯೊಳಗೆ ಇರು. ನೀನು ಸೃಷ್ಟೀಶ ಪುರಂದರ ವಿಠಲರಾಯನೇ ಅಂತ ಹೇಳ್ತಾರೆ. ಶ್ರೀಕೃಷ್ಣ ಸಾಮಾನ್ಯನಲ್ಲ, ಸೃಷ್ಟಿಗೊಡೆಯನಾಗಿರುವಂತಹ, ಸೃಷ್ಟ್ಯಾದಿಗಳನ್ನು ಮಾಡುವಂತಹ ಲಕ್ಷ್ಮೀಪತಿಯಾಗಿರುವಂತಹ ಪರಮಾತ್ಮ ಅವನು, ಸಾಮಾನ್ಯ ಬಾಲಕನಲ್ಲ. ಅಂತಹ ಪುರಂದರ ವಿಠಲರಾಯನೇ ಕೃಷ್ಣ, ಇಷ್ಟಿಷ್ಟು ಬೆಣ್ಣೆಯ ಕೊಟ್ಟೇನು ರಂಗ. ಇನ್ನೊಬ್ಬರ ಮನೆಗೆ ಹೋಗಿ ಯಾಕೆ ಬೆಣ್ಣೆ ಕಳ್ತನ ಮಾಡ್ತೀಯೋ? ನಿನಗೆ ಎಷ್ಟು ಬೆಣ್ಣೆ ಬೇಕು ಅಷ್ಟು ಬೆಣ್ಣೆ ಕೊಡ್ತೀನಿ, ಮನೆಯೊಳಗೆ ಕೂತಿರು, ಹೊರಗೆಲ್ಲೂ ಹೋಗಬೇಡ. ತಾಯಿಗೆ ತನ್ನ ಮಗು ಮೇಲೆ ದೃಷ್ಟಿ ಆಗುತ್ತೆ ಅಂತಿರುತ್ತೆ, ಯಾರು ಕರ್ಕೊಂಡು ಹೋಗ್ತಾರೆ ಅಂತಿರುತ್ತೆ. ಆದ್ದರಿಂದ ಅವಳು ಯಾವಾಗಲೂ ಮಗುವಿನ ಹಿಂದೆ ತಿರುಗ್ತಾ ಇರ್ತಾಳೆ, ಕೆಲಸ ಎಲ್ಲ ಬಿಟ್ಟು ಮಗುವಿನ ಹಿಂದೆ ತಿರುಗ್ತಾ ಇರ್ತಾಳೆ. ಅಥವಾ ಯಾರಿಗಾರು ಹೇಳ್ತಾರೆ, ನನ್ನ ಮಗುವನ್ನೇ ನೋಡ್ತೀರಿ, ಎಲ್ಲರೂ ಓದಿತ್ತು ಹೊರಗೆ ಹೋದಾನೇನು ಅಂತ ಹೇಳಿ. ಅದೇ ಕೆಲಸ ಇಲ್ಲಿ ಯಶೋದೆ ಮಾಡ್ತಾ ಇದ್ದ. ಅದನ್ನೇ ಪುರಂದರದಾಸರು ಎಷ್ಟು ಸುಂದರವಾಗಿ ಮೂರೇ ನುಡಿಯ ಪದ್ಯ ಪದ್ಯದಲ್ಲಿ ಆ ಕೃಷ್ಣನ ಬೇಡ್ಕೋತಾ ಇದ್ದಾಳೆ, ಆ ಚಿತ್ರವನ್ನು ನಮ್ಮ ಕಣ್ಣು ಮುಂದೆ ಇಡ್ತಾ ಇದ್ದಾರೆ. ಹೊರಗೆಲ್ಲೂ ಹೋಗಬೇಡ ರಾಜ ಕೃಷ್ಣ, ಎತ್ಕೊಂಡು ಹೋಗ್ಬಿಡ್ತಾರಪ್ಪ ನೀನು, ನಿನ್ನನ್ನು ನಿನಗೆ ಎಷ್ಟು ಬೇಕು ಅಷ್ಟು ಬೆಣ್ಣೆ ನಾ ಮನೆಯಾಗೆ ಕೊಡ್ತೀನಿ, ಎಲ್ಲೂ ಹೋಗಬೇಡ, ಮನೆಯಲ್ಲೇ ಕೂತಿರು ಅಂತೇಳಿ ಹೇಳ್ತಾ ಇದ್ದಾರೆ. ಪುರಂದರದಾಸರ ಹಾಡು ಪುರಂದರೋಪನಿಷತ್ ಅಂತ ಕರೀತಾರೆ. ಆ ಹಾಡು ಬಹಳಷ್ಟು ಅರ್ಥದಿಂದ ಕೂಡಿರುತ್ತೆ.
ನಾನು ಸಂಕ್ಷಿಪ್ತವಾಗಿ ಅಂದರೆ ಅತಿ ಸಂಕ್ಷಿಪ್ತವಾಗಿ ಹೇಳಿದ್ದೇನೆ. ಆದ್ದರಿಂದ ಆ ಲೀಲೆಯನ್ನು ಮುಂತಿ ಕಣ್ಮುಂದೆ ತಂದಿಡ್ತಾ ಇದ್ದಾರೆ. ಗೋಕುಲಾಷ್ಟಮಿ ಬಂದಿದೆ, ಆ ಕೃಷ್ಣನ ಪೂಜೆಯನ್ನು ಮಾಡ್ತಾ ಇದ್ದೀವಿ. ಕಲಿಯುಗದಲ್ಲಿ ನಮಗೆಲ್ಲರಿಗೂ ಅನುಗ್ರಹ ಮಾಡುವುದಕ್ಕೋಸ್ಕರ ಪರಮಾತ್ಮ ಕೃಷ್ಣ ರೂಪದಿಂದ ಬಂದಿದ್ದ. ಆ ಕೃಷ್ಣನ ಸ್ಮರಣೆಯನ್ನು ಮಾಡುತ್ತಾ, ಆ ಲೀಲೆಯನ್ನು ಮಹಿಮೆಯನ್ನು ಕೇಳುತ್ತಾ, ಲೀಲೆಯನ್ನು ಕೇಳುತ್ತಾ ಪ್ರತಿ ಕ್ಷಣಕ್ಕೆ ಆ ಪರಮಾತ್ಮನ ಸ್ಮರಣೆಯನ್ನು ಮಾಡ್ತಾ ಇರಬೇಕು ಅಂತ ಹೇಳಿ ಹೇಳ್ತಾ ಇದ್ದಾರೆ. ಆಗ ಪರಮಾತ್ಮ ಅನುಗ್ರಹ ಮಾಡ್ತಾನೆ ಅಂತ ಹೇಳಿ ಹೇಳ್ತಾ ಇದ್ದಾರೆ. ಒತ್ತಿ ಬಹ ವಿಘ್ನಗಳ ಕಳೆದ ಮೃತ್ಯುವಿಗೆ ಮರೆ ಮಾಡಿ ಕಾಲನ ದೂತರಿಗೆ ಭೀಕರವ ಪುಟ್ಟಿಸಿ ಸಕಲ ಸಿದ್ಧಿಗಳ ಒತ್ತಿಗೊಳ್ಳಿಸಿ ಮನರು ಹೇಕ್ಷಣ ನೃತ್ಯ ಮಾಡುವರವರ ಮನೆಯೊಳು ನಿತ್ಯಮಂಗಳ ಹರಿಕಥಾಮೃತ ಸಾರ ಪಠಿಸುವರ.